ಬಬಲಾದ ಮಠದ ಪೂಜ್ಯರ ಒಂದು ಮಠದಲ್ಲಿ ಇಡೀ ನಮ್ಮ ಭಾಗದಲ್ಲಿ ಕೈಲಾಸವನ್ನ ಭೂಮಿ ಮೇಲೆ ಎಲ್ಲಾದ್ರೂ ನಾವು ಕಾಣಬೇಕು ಅಂತಂದ್ರೆ, ಅಪ್ಪವ್ರು ಹೇಳ್ದಂಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ಆ ಕೈಲಾಸವನ್ನ, ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣವರ ಕ್ರಾಂತಿ, ಇಪ್ಪತ್ತೊಂದನೇ ಶತಮಾನದಲ್ಲಿ ಆ ಕೈಲಾಸವನ್ನ ನಾವು ಎಲ್ಲಾದ್ರೂ ಕಾಣ್ಲಿಕ್ಕೆ ಹೋಗ್ಬೇಕು ಅಂತಂದ್ರೆ ಅದು ನಮ್ಮ ಬಬಲಾದ ಮಠದಲ್ಲಿ ಅಂತನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗತ್ತೆ. ಅಂತ ಒಂದು ಮಠವನ್ನ ಇವತ್ತು ಪರಮ ಪೂಜ್ಯರು ಪೀಠಾಧಿಪತಿಗಳಾಗಿ ಅತ್ಯಂತ ವೈಭವದಿಂದ ಇಲ್ಲಿ ಮಠವನ್ನ ಕಟ್ಟಿರುವಂತಹ ಪರಮ ಪೂಜ್ಯರಾದಂತಹ ಶ್ರೀ ಗುರುಪಾದಲಿಂಗ ಮಹಾಸ್ವಾಮೀಜಿಗಳ ಚರಣಕ್ಕೆ ಈ ಸಂದರ್ಭದಲ್ಲಿ ನಮಸ್ಕರಿಸಿ, ವೇದಿಕೆ ಮೇಲೆ ಕುಳಿತಂತ ಎಲ್ಲಾ ಪೂಜ್ಯರಲ್ಲೂ ಕೂಡ ಅವರೆಲ್ಲರ ಚರಣಕ್ಕೂ ಕೂಡ ನಮಸ್ಕರಿಸಿ, ನಮ್ಮ ಜನಪ್ರಿಯ ಶಾಸಕರು ಸೋದರರಾದಂತಹ ಬಸವರಾಜಣ್ಣ ಮತ್ತಿಮೂಡವರೇ, ವೇದಿಕೆ ಮೇಲೆ ಕುಳಿತಂತ ಎಲ್ಲ ನಮ್ಗೆ ವೈಯಕ್ತಿಕವಾಗಿ ಎಲ್ಲರೂ ಕೂಡ ಪರಿಚಯ ಇದ್ದಾರೆ, ಅವರೆಲ್ಲರನ್ನು ಕೂಡ ನಮ್ಮೆಲ್ಲ ನಾಯಕರಲ್ಲೂ ಕೂಡ ವಂದಿಸಿ, ಅಪ್ಪ ಅವರು ಭಾಷಣದಲ್ಲಿ ಹೇಳಿದ್ರು ನಾನೇ ಕೊನೆಯದಾಗಿ ಮಾತಾಡ್ತೀನಿ ಅಂತ ಹೇಳಿ. ಹಿಂಗಾಗಿ ಅಪ್ಪವರ ಆಡಿರುವಂತ ಮಾತು ತಪ್ಪಬಾರ್ದಂತಕ್ಕೆ ಇವತ್ತಿನ ದಿವಸ ನಾನು ಜಾಸ್ತಿ ಮಾತನಾಡಿದೆ. ಇವತ್ತು ಅಪ್ಪರ ಆಶೀರ್ವಾದದಿಂದ ನಮಗೆ ಕಲಬುರಗಿಯಲ್ಲಿ ಯಾವ ರೀತಿ ಅಪ್ಪವರ ಆಶೀರ್ವಾದದಿಂದ ಮತ್ತಿಮೂಡ್ ಸಾಹೇಬರಿಗೆ ಇಲ್ಲಿ ಯಾವಾಗಲೂ ಕೂಡ ಅವರ ಆಶೀರ್ವಾದ ಇದೆ, ಅದೇ ಮಾದರಿಯಲ್ಲಿ ಕಲಬುರಗಿಯಲ್ಲಿರುವಂತಹ ನಮ್ಮ ಚನ್ವೀರ್ ನಗರದಲ್ಲಿರುವಂತಹ ಮಠದಲ್ಲಿ ರಿಂಗ್ ರಸ್ತೆಯಲ್ಲಿ ನಮ್ಮ ತಂದೆಯವರು ಮೊದಲನೇ ಬಾರಿಗೆ ಶಾಸಕರಾಗಿ ನಿಂತಹ ಸಂದರ್ಭದಲ್ಲಿ ನಾವು ನಮ್ಮ ಮಠದ ಆಶೀರ್ವಾದ ಜೊತೆಯಲ್ಲಿ ನನ್ನ ಆಶೀರ್ವಾದನೂ ಕೂಡ ಇರುತ್ತೆ ಅಂತ ಅನ್ನೋ ಮಾತನ್ನ ಹೇಳಿ ನಮ್ಮ ತಂದೆಯವರನ್ನ ಶಾಸಕರಾಗಿ ಮಾಡಿರುವಂತಹ ಆ ಪರಮ ಪೂಜ್ಯರ ಒಂದು ಆಶೀರ್ವಾದದಿಂದ ನಮ್ಮ ತಂದೆಯವರು ಶಾಸಕರಾಗಲಿಕ್ಕೆ ಆ ಸಂದರ್ಭದಲ್ಲಿ ಸಾಧ್ಯ ಆಯ್ತು ಅನ್ನುವ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ನೆನಪಿಸಿ, ಅದರ ಜೊತೆಯಲ್ಲಿ ನನಗೆ ನಮ್ಮ ತಾಯಿಯವರಿಗೆ ಕೂಡ ಇವತ್ತಿನ ದಿವಸ ಅಪ್ಪರ ಆಶೀರ್ವಾದದಿಂದ ಆ ಇವತ್ತಿನ ದಿವಸ ಜನರ ಸೇವೆಯನ್ನ ಮಾಡಲಿಕ್ಕೆ ಅವಕಾಶ ಸಿಕ್ಕಿರುವಂತದ್ದು. ಅಪ್ಪರ ಆಶೀರ್ವಾದ ಯಾವತ್ತೂ ಕೂಡ ನಮ್ಮೆಲ್ಲರ ಮೇಲೂ ಕೂಡ ಯಾವತ್ತೂ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ನನಗೆ ಪ್ರೀತಿಯಿಂದ ಅಪ್ಪವರು ಕರೆಸಿ ಇವತ್ತಿನ ದಿವಸ ಬಬಲಾದ ಮಠಕ್ಕೆ ನೀವು ಬರಬೇಕು, ಬಹಳ ದಿವಸ ಆಗಿದೆ ಅಂತ ಹೇಳಿ ನನಗೆ ಇವತ್ತು ಇಲ್ಲಿ ಕರೆಸಿ ಆಶೀರ್ವದಿಸಿ ಇವತ್ತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಮತ್ತೊಮ್ಮೆ ಅಪ್ಪವರ ಪಾದಕ್ಕೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.